ಬಿಲ್ ಕಲೆಕ್ಟರ್ ನೀವು ಒಳಗಡೆ ಲಾಕ್ ಮಾಡ್ಕೊಂಡು ಕೆಲಸ
ಹೌದು,
ಲಾಕ್ ಮಾಡ್ಕೊಂಡು ಏನ್ ಮಾಡ್ತಾ ಇದ್ರಲ್ಲಿ?
ಮಾಡ್ತಿದ್ದೀರಾ?
ಪಬ್ಲಿಕ್ಕು ನಮಗೆ ತೊಂದರೆ ಕೊಡ್ತಾರೆ ಅಂತ ಡಿಮ್ಯಾಂಡ್ ಬರಿತೀವಿ, ವಸೂಲಾಗುವುದು ಡಿಮ್ಯಾಂಡ್ ಬರಿತಾ ಇದೀವಿ.
ಯಾರು ಪಬ್ಲಿಕ್ ಹಂಗ ತೊಂದರೆ ಕೊಡ್ತಾರ?
ಅಂದ್ರೆ ಬಂದರೆ ಸುಮ್ಮನೆ ಏನಾದ್ರು ಕೂಡ ಇದು ಮಾಡ್ತಾ ಇರೋಲ್ಲ ಅಂತ.
ಹೌದು, ಇದು ನೀವು ಈ ಕೆಲಸ ಇನ್ ಯಾರು ಕೇಳ್ತಾರ ಬಂದು?
ಇಲ್ಲಿ ಪಿ ಡಿ ಒನೂ ಇಲ್ಲ, ಯಾರು ಇಲ್ಲ. ಯಾರು ಈಗ ಅವ್ರಿಗೇನೋ ಮಾಹಿತಿ ಬೇಕು ಅವ್ರು ಯಾರನ್ನ ಕೇಳ್ತಾರಣ?
ಯಾರು ಅಕೌಂಟ್ ಏನ್ ಗೊತ್ತು ಅವ್ರ್ಗ? ಅವ್ರಿಗೇನ್ ಗೊತ್ತು?
ಏನ್ ಸರ್?
ಏನೋ ಮಾಹಿತಿ ಬೇಕು ಅವ್ರು ಯಾರನ್ನ ಕೇಳ್ತಾರೆ? ನೀವು ಬಾಗ್ಲಾಕೊಂಡ್ಬಿಟ್ರೆ ಇಲ್ಲಿ ಯಾರು ಬೀಡಿ ಬಾಗ್ಲಾಕೊಂಡು ಹೋಗ್ಬಿಟ್ರೆ ಮನೆಗೆ ಹೋಗಿ ಕೂತ್ಕೊಬರ್ಬೋದಲ್ಲ ಹಂಗಾದ್ರೆ.
ಅಕೌಂಟ್ ಸರ್, ಮನೆ ಆಫೀಸ್ ಬೀಗ ಹಾಕೊಂಡು ಹೋಗಿಲ್ಲ.
ಮತ್ತೆ ಇಲ್ಲೇ ಇಲ್ಲ ಹಾಕಿದ್ರೆ ಲಾಕ್ ಈಗ ನೋಡಿ ನಾವೇ ಓಪನ್ ಮಾಡಿದ್ವಲ್ಲ, ಲಾಕ್ ಈಗ ಓಪನ್ ಮಾಡಿದ್ವಲ್ಲ ನಾವು, ಈ ಲೈವಲ್ಲಿ ರೆಕಾರ್ಡ್ ಆಗಿದ್ವಲ್ಲ ಲಾಕ್ ಓಪನ್ ಆಗಿರೋದು.
ಬರೀ ಮೀಟಿಂಗ್. ಹಾಂ, ಒಂದು ಇಲ್ಲೇನೆ ಹಾಕೊಂಡು ಒಪ್ಕಂಡೆ ಒಪ್ಕಂಡೆ ನಿಮ್ಮನ್ನ ಬರೀ ನಾನು ಪಂಚಾಯತಿ ಒಂದು ನೋಡ್ತಾ ಇಲ್ಲ, ಇಡೀ ಇದನ್ನೇ ನೋಡ್ತಾ ಇದ್ದೀನಿ ನಾನು. ಕೆ ಆರ್ ಎಸ್ ಪಕ್ಷದ ಇಡೀ ಇದನ್ನೇ ನೋಡ್ತಾ ಇದ್ದೀನಿ ನಾನು, ಡೈಲಿ ನೋಡೋನು ನೋಡೋನು.
ನೋಡಿ ನೋಡಿ, ಇನ್ಮೇಲೆ ಒಳ್ಳೆ ಕೆಲಸ.
ಯಾಕೆ ಅಂದ್ರೆ ನಾವಿರೋದೇ ಸಾರ್ವಜನಿಕ ಕೆಲಸ ಮಾಡಕ್ಕೆ ಅಂತ. ಏನಾದ್ರು ನಾನು ಬಿಲ್ ಕಲೆಕ್ಟರಿಂಗ್ ಬೇಕು ಅಂದಾಗ ನಾನು ಮಾಮೂಲಿ ನಾನು ಕರೀತಾರೆ, ಹೋಗಿ ಮಾಡ್ತೀನಿ. ನೋಡಿ ನೀವು
ಈಗ ವಸೂಲಿ ಮಾಡಿದಾಗ ಅಮೌಂಟ್ ಎಷ್ಟು ಡೈಲಿ ಚಲನ್ ಮಾಡ್ತೀರಾ ಇಲ್ಲ ನಿಮ್ಮ ಹತ್ರ ಇರುತ್ತಾ ಸರ್ ಅದು ಅಮೌಂಟು?
ಮೂರು ದಿನಕ್ಕೊಂದ್ಸರಿ ಮೂರು ದಿನಕ್ಕೊಂದ್ಸರಿ ರೆಮಿಟೆನ್ಸ್ ಮಾಡ್ತೀನಿ.
ಹಾ, ಈಗ ಸರ್ಕಾರದ ಆದೇಶ ಯಾವ ರೀತಿ ಇರೋದು? ಒಂದಿನಕ್ಕೆ ಒಂದಿನ.
ಡೈಲಿ ಮಾಡಬೇಕು. ಅಲ್ಲೇ ಬ್ಯಾಂಕ್ ಇದ್ರೆ ಸ್ಥಳೀಯವಾಗಿ ಅಲ್ಲೇ ಇಲ್ಲ ದೇವಲಾಪುರ ದೇವಲಾಪುರ ಹೌದು, ಹೋಗ್ಬೋದು, ಮಾಡ್ತೀವಿ, ಕಟ್ತೀವಿ ಅದೆಲ್ಲ.
ನಿಮ್ಮೂರಲ್ಲಿ ಬ್ಯಾಂಕ್ ಇಲ್ವಾ? ಎಲ್ಲೋ ಕಟ್ಟಬೇಕು? ಹತ್ರ ತಾನೆ ದೇವಲಪುರ, ಹೋಗ್ ಬರ್ಬೋದಲ್ಲ, ಮತ್ತೆ ಏನಕ್ಕೆ ಕಟ್ತೀರ? ಅದು ಅಮೌಂಟ್ ಯೂಸ್ ಮಾಡ್ಕೋಬೋದಲ್ಲ ನೀವು?
ಇಲ್ಲ, ಯೂಸ್ ಮಾಡೋ ನನಗೆ ಪೆನಾಲ್ಟಿ ಬೀಳ್ತದಲ್ಲ, ಪೆನಾಲ್ಟಿ ಬೀಳ್ತದಲ್ಲ, ಪೆನಾಲ್ಟಿ ಕಟ್ಟಿದೀವಲ್ಲ.
ಹಾ, ಈಗ ಎಷ್ಟು ನೀರು ಕಂದಾಯ ವಸೂಲಿ ಎಷ್ಟು ಮಾಡ್ತೀರಾ?
ಏನು ಏನು ಯಾವುದು
ನಲ್ಲಿ ಐತ್ಗ ವಾಟರ್ ಕುಡಿಯೋ ನೀರ್ಗ
ತಿಂಗಳಿಗೆ ಐವತ್ತು ರೂಪಾಯಿ, ವರ್ಷಕ್ಕೆ ಆರುನೂರು ರೂಪಾಯಿ.
ಆರ್ನೂರು ರೂಪಾಯಿ.
ಹೌದು ಹೌದು.
ಒಳ್ಳೇದು, ಒಳ್ಳೆ ಕೆಲಸ ಮಾಡಿ.
ಆಮೇಲೆ ಪಂ ಪಂಚತಂತ್ರದ್ದು ಎಲ್ಲ ಬೋರ್ಡ್ಗಳು ಹಾಕ್ಬೇಕು, ಮತ್ತೆ ಪಿ ಡಿ ಒ ಬೋರ್ಡ್ ಹಾಕ್ಬೇಕು.
ಈಡೇನೇ ಇಲ್ಲ ಬಿಡಿ, ಒಂದಿನ ಬರ್ತಾರೆ
ಆಮೇಲೆ ಲೋಕ
ಹೌದು ಸರ್,
ಒಂದಿನ ಹೋಗ್ತಾರೆ.
ಲೋಕಾಯುಕ್ತಗಳು ಲೋಕಾಯುಕ್ತದ್ದು ಇದೆಲ್ಲ ಬೋರ್ಡ್ ಹಾಕ್ಬೇಕು, ಇ ಒ ನಂಬರ್ದೆಲ್ಲ ಟೋಟಲ್ ಬೋರ್ಡ್ ಹಾಕ್ಬೇಕು. ಒಂದು ಇಲ್ಲ ನಿಮ್ಮಲ್ಲಿ.
ಅದನ್ನ
ಮತ್ತೆ ಯಾವ ಕೆಲಸಕ್ಕೆ ಏನಂತ ಒಂದು ಬೋರ್ಡ್ ಇರಬೇಕು.
ಹೌದು
ಇಷ್ಟೆಲ್ಲ ಇದಾಗಿ ಆಕ್ಟಿವ್ ಆಗಿದ್ದೀರಾ, ಫೇಸ್ಬುಕ್ ನೋಡ್ತಾ ಇದ್ದೀರಾ, ಕರ್ನಾಟಕ ರಕ್ಷಣಾ ರಕ್ಷಣಾ ವೇದಿಕೆಯನ್ನು ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಅಷ್ಟೆಲ್ಲ ನೋಡ್ಬೇಕಾದ್ರೆ ಪ್ರತಿಯೊಂದು ಕಡೆ ಕೇಳ್ತಾ ಇದ್ದೀವಿ. ನಿಮ್ಮ ಗ್ರಾಮ ಪಂಚಾಯತಿಲಿ ಇದು ಮಾಡಬೇಕು ಅಂತ ನಿಮ್ಗೆ ಇವತ್ತು ಅರ್ಥ ಅನ್ಸಿಲ್ಲ. ಅದು ನೋಡಿದ್ರ ನಮ್ಮ ಕೆಲಸ ಅದು ನಾವು ಮಾಡಿಸ್ಬೇಕು ಅನ್ನೋ ನಿಮ್ಗೆ ಡಿಮ್ಯಾಂಡೇ ಮಾಡಿಲ್ಲ ನೀವು ಅದು, ಅಲ್ವಾ?
ಹೌದು. ಆದರೆ ಈಗ ಸರ್, ಈಗ ನಾವೊಬ್ರು ಅಂದರೆ ಪಿ ಡಿ ಅವ್ರ ಅಂಡರ್ನಲ್ಲಿ ನಾವು ಕೆಲಸ ಮಾಡೋದು.
ಮಾಡಿ ಮಾಡಿ
ಅದನ್ನ ಡಿಮ್ಯಾಂಡ್
ನಾವು ಒಂದು ದಾರಿ ಯಾಕೆ ಅಂದರೆ ನಾವು ಅವ್ರಿಗೆ ಹೇಳೋಕ್ಕಾಗುತ್ತಾ?
ಮಾಡಿ ಮಾಡಿ ಆಗಲ್ಲ. ಈಗ ನೀವು ಊರಿನ ಬೀದಿ
ಈಗ ನೀವು ನನ್ನ ಪ್ರಶ್ನೆ ಮಾಡಿದ್ರಿ, ಹೌದು ಸರ್ ಈ ರೀತಿ ಇದೆ, ನಾನು ಇಷ್ಟು ದಿನ ಮಾಡಲೇಬೇಕು, ಅದನ್ನು ನಾವು ದುರುಪಯೋಗ ಮಾಡ್ಕೋಬಾರ್ದು.
ಸರ್ ಆಯ್ತು, ಈಗ ಊರಿಂದು ಬ- ಬೀದಿ ಬೀದಿ ದೀಪ ಬರ್ತಾವಲ್ಲ ಬಲ್ಬ್ಗಳು, ಅದು ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಇಲ್ಲ ಪಿ ಡಿ ಬರುತ್ತಾ?
ಹ್ಞೂ ಹೌದು ಹ್ಞೂ ಅದು ಪಿ ಡಿ ಅವ್ರ ಜವಾಬ್ದಾರಿನೇ. ಯಾಕೆ ಏನಿಲ್ಲ, ನಮ್ದೇನಿದ್ರು ಕೂಡ ಕಂದಾಯ ವಸೂಲಾತಿ.
ನಿಮ್ಮ ಜವಾಬ್ದಾರಿ ಬರಲ್ಲ. ಈಗ ಯಾರು ಬಂದು ಕೇಳಿದ್ರೆ ಇವತ್ತು ಲೆಕ್ಕ ಬೇಕಂದ್ರೆ ಯಾರ ಹತ್ರ ಕೇಳೋದು ಇವತ್ತು? ಹ?
ಆದರೆ ಏನು ತಿಂತಾರೆ
ಒಂದಿನ ಅವ್ರಿಲ್ಲ ಕೆಲಸ ಮಾಡಿಲ್ಲ ಅಂದ್ರೆ ನೀವು ಬರೀ ಬಿಲ್ ಕಲೆಕ್ಟರ್ ಅಷ್ಟೇ, ವಸೂಲಿ ಮಾಡೋದು ಕೆಲಸ ಮಾಡೋದು ಅಷ್ಟೇ. ಇನ್ನು ಸಾರ್ವಜನಿಕರ ಕೆಲಸ ಮಾಡ್ಬೇಕಾದ್ರೆ ಯಾರ ಹತ್ರ ಹೋಗೋದು ನಾವು?
ಪಿ ಡಿ ಅವರ ಪಿ ಡಿ ಅವರ
ಹ? ರಜಾಕರಲ್ಲ ಇವತ್ತು.
ಯಾರು ಏನಾಗಿದ್ರು ಅದು ಗೊತ್ತಿಲ್ಲ. ಆದರೂ ಕೂಡ
ಇವತ್ತು ಬರಲ್ಲ ಅಂತ ನಾಳೆ ಬರ್ತಾರಂತ, ನಾಳೆಗ್ ಬರ್ತಾರಂತ.
ಅದೇ ಏನು ಮಾಡಿದ್ರು ನಾವು ಅವ್ರನ್ನ ಪ್ರಶ್ನೆ, ಅವರು ಇಲ್ಲೇ ಏನಪ್ಪ ಅಂದರೆ ಸ್ವಲ್ಪ ಅಕ್ಷರ ಕಲ್ತಿರೋದ್ರಿಂದ ಒಂದು ಬರೆಯೋದು.
ಇವ್ರೇನ್ ಕೆಲಸ ಮಾಡೋದು?
ಒಂದು ನಿಮಿಷ ಏ ಗಣ, ಇದು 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 ಇದೊಂದು ಮಾಹಿತಿ.
ಇದು ತಪ್ಪು. ಇದು ಖಾಸಗಿ ವ್ಯಕ್ತಿ ಕೆಲಸ ಮಾಡೋದು.
ಮೇಡಮ್, ನಿಮ್ಮ ಹೆಸರೇನು?
ಖಾಸಗಿ ವ್ಯಕ್ತಿ ಅಂದರೆ ಅಲ್ಲಿ ಇಲ್ಲೇನೆ ನಮ್ಮ
ಏ ಮಗ ಬಾಯಿ, ಇದೊಂದು ವಿಡಿಯೋ ಮಾಡ್ಕೊ.
ಏನ್ರಣ್ಣ
ಈಗ ಇವರು ಬೇರೆ ಯಾರು ಅಲ್ಲ, ಇಲ್ಲೇ ನಮ್ಮ ಪಂಚಾಯತಿನಲ್ಲಿ ಆಫೀಸಲ್ಲಿ ಮತ್ತು ಹೊರಗಡೆ ಕಸ ಗುಡ್ಸಕ್ಕೆ ಮಡಿಕೊಂಡಿರೋದು, ಅಟೆಂಡ್ರ್ ಇಲ್ಲ.
ಹ್ಞೂ ಹ್ಞೂ
ಹ್ಮ್
ಈಗೇನು ಬರ್ಸ್ತಾ ಇದೀರಿ ಅವ್ರ ಕೈಲಿ?
ಡಿಮ್ಯಾಂಡು
ಸುಮ್ಮನೆ ನಮ್ಗೆ ಕೆಲಸ
ಡಿಮ್ಯಾಂಡ್ ಬುಕ್ಕಾ?
ಹೌದು
ಇಲ್ಲ ಅಂದ್ಬಿಟ್ಟು ಬರ್ ಟೈಮ್ ಪಾಸ್ ಅಷ್ಟೇ ಮಾಡಿ.
ಎಷ್ಟು ವರ್ಷದಿಂದ?
ಹೆಚ್ಚು ಕಮ್ಮಿ ತಪ್ಪು.
ಟೈಮ್ ಪಾಸ್ಗೆ
ಹ್ಞೂ, ಟೈಮ್
ಇರಿ ಒಂದು ನಿಮಿಷ. ಎಷ್ಟು?
ಸುಮ್ಮನೆ ನಾವು ಇಷ್ಟ ಗಂಟೆ ಚರಂಡಿ ಕ್ಲೀನ್ ಮಾಡ್ಬಿಟ್ಟು
ಅಲ್ಲಲ್ಲ, ಈ ಕೆಲಸ ಎಷ್ಟು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಈ ಥರದಲ್ಲಿ?
ಸ್ಲೀಪರಾ?
ಈ ಕೆಲಸ ಏನಿಲ್ಲ, ಇವತ್ತೇ ಬಂದಿರೋದು, ಸುಮ್ಮನೆ ಬಂದಿರೋದು.
ಇವತ್ತೇನಾ? ಹೆಂಗೆ ಸರ್ ಈಗ ಡಿಮ್ಯಾಂಡ್ ಬುಕ್ಕ ಇದು ಬರ್ಸ್ಬೋದಾ ಈ ಥರದಲ್ಲಿ?
ಡಿಮ್ಯಾಂಡು ಅಂದರೆ ಈಗ ನಾವು ಪಿ ಡಿ ಒ ಪರ್ಮಿಷನ್ ತಗೊಂಡು ಅಕ್ಷರ ಕಲ್ತಿರೋದ್ರಿಂದ ನಾವು ಜೊತೆ ಕೂತ್ಕೊಂಡು ಬರ್ಸ್ತಿದ್ದೆ, ಎಲ್ಲೂ ಹೊರಗಡೆ ಕಳಿಸ್ತಾ ಇಲ್ಲ.
ಅಲ್ಲ,
ಯಾ ಪಿ ಡಿ ಅವ್ರು ಪರ್ಮಿಷನ್ ಕೊಟ್ಟಿದಾರಾ?
ನಮ್ಮ ಕೂತ್ಕೊಂಡು ಇದು ಮಾಡಿದ್ರೆ ನಮ್ಮ ಪಂಚಾಯತಿ ಸ್ಟಾಫ್ ಮಾತ್ರ, ನಮ್ಮ ಪಂಚಾಯತಿ ಸ್ಟಾಫ್ ಮಾತ್ರ,
ಫೋನ್ ಮಾಡಿ ಅವ್ರಿಗೆ. ಫೋನ್ ಮಾಡಿ ನೀವು ಪಿ ಡಿ.
ಪಂಚಾಯತಿ ಸ್ಟಾಫ್ ಕೈಲಿ ಬರ್ಸ್ಬೋದಷ್ಟು ಕೇಳಿ. ನಮ್ಮ ಅಕೌಂಟೆಂಟ್ರೇ ಕ ಇಲ್ಲೇ ಕರ್ಕೊಂಡು
ಹ್ಮ್
ಈಗ ಪಿ ಡಿ ಅವ್ರಿಗೆ ಫೋನ್ ಮಾಡಿ. ನಿಮ್ಮ ಹೆಸರು?
ಮಂಜುಳಾ
ಹ್ಞೂ
ಸ್ಲೀಪರ್ ನಿಮ್ ಕೆಲಸ ಮಾಡೋದಿಲ್ಲ.
ಮಂಜುಳಾ ಅಂತ.
ಹ್ಞೂ.
ಆಯ್ತು ಮಾಡಿ ಸರ್, ಓಕೆ. ಪರ್ಮಿಷನ್ ಕೊಟ್ಟಿದ್ರೆ ಕೇಳ್ತೀವಿ ನಾವು.
ನೋಡಪ್ಪ, ಅಕ್ಷರ ಕಲ್ತಿರೋದ್ರಿಂದ ನೀನು
ಲೌಡ್ ಸ್ಪೀಕರ್ ಹಾಕಿ
ಸರಿ ಸರ್, ಆಯ್ತು, ಮಾಡ್ಲಿ, ಒಳ್ಳೆ ಕೆಲಸ ಮಾಡ್ಲಿ.
ಹೊರಗಡೆ ವಾರ ವಾರ ಅಂತ ಇದು ಮಾಡ್ತಾರೆ.
ಅವ್ರು ಪರ್ಮಿಷನ್ ಕೊಟ್ಟಿದ್ರೆ ಕೇಳ್ತೀವಿ ನಾವು. ಮಾಡಮ್ ನಿಮ್ ಕೆಲಸ ಮಾಡಮ್.
ಮಾಡಿ ಮೇಡಮ್, ನಿಮ್ಮ ಕೆಲಸ ಮಾಡಿ ನೀವು.
ನೀವು
bill Collector
Bill collector.
bill ಕಲೆಕ್ಟ್ರಾ?
ಹ್ಮ್ ಹ್ಮ್
ಈ ಕಂದಾಯ ಈ ಕಂದಾಯ ಬಾಕಿನ ಅದು ಏನು ಡಿಮ್ಯಾಂಡ್ ಬುಕ್ಕಲ್ಲಿ ಇರೋದನ್ನ ನೋಡ್ತೀರಾ ಇಲ್ಲ ಪಂಚತಂತ್ರದಲ್ಲಿ ನೋಡಿರೋದು ವಸೂಲಿ?
ನಾಮಫಲಕನೇ ಕಡೆಯಿಂದ ಪಂಚತಂತ್ರದಲ್ಲಿ ಪಂಚತಂತ್ರದಲ್ಲಿ ಪಂಚತಂತ್ರ ಬಂದಾಗಲೇ ಮೂರು ವರ್ಷ ಆಗಿದೆ.
ಪಂಚತಂತ್ರದಲ್ಲಿ. ಓಕೆ,
ಆ ಪ್ರಕಾರ ಮಾಡಬೇಕು ಹೊರತು ನಮ್ಮ ಇಷ್ಟ ಬಂದಂಗೆ ಹಾಕಕ್ಕಾಗಲ್ಲ.
ಸರಿ. ಹ್ಞೂ
ಯಾವುದೇ ಪಂಚಾಯತ್ ಕಾಯ್ದೆ ಅಡಿನಲ್ಲಿ ಮಾಡೋದ್ರಿಂದ ನಮ್ಮದೇ ತಲೆನೋವು
ಫೋನ್ ಮಾಡಿ ಸರ್, ಆಯ್ತು, ಮಾಡಿ ಮಾಡಿ, ಆಮೇಲೆ ಮಾತಾಡೋಣ, ಫೋನ್ ಮಾಡಿ. ಹಾಂ ಓಕೆ.
ಓಕೆ. ಇಲ್ಲ, ಅಲ್ಲೊಬ್ಬ ನಾಲಾಯಕು ಈ ಥರದಲ್ಲಿ ಡಿಮ್ಯಾಂಡ್ ಬುಕ್ ಅಂತ ಮಾಡಿ ಅವನಿಷ್ಟರಲ್ಲೇ ಕಳಿಸ್ತಾ ಇದ್ದೀರಿ.
ಬಿಡಿ ಸರ್, ಅದು ನನಗೆ ಗೊತ್ತಿಲ್ಲ. ನಾನು ಪಂಚಾಯತಿ ಸೇರಿ ಮೂವತ್ತು ವರ್ಷ, ಇವತ್ತಿನಲ್ಲ, ನಾನು ಆರನೇ ಬಾರಿ ನೋಡ್ತಾ ಇರೋದು.
ಹ್ಮ್ ಹ್ಮ್
ಅಲ್ಲ,
ಸದಸ್ಯರನ್ನ, ಅಧಿಕಾರಿಗಳನ್ನ ಇಲ್ಲಿರ್ತಕ್ಕಂಥದ್ರಲ್ಲಿ ನಾನು ಕಸ ಗುಡ್ಸ್ಕೊಂಡು ಮೋರಿ ಗುಡ್ಸ್ಕೊಂಡು ಎಲ್ಲ ನೋಡಿದ್ದೀನಿ ನಾನು.
ಸರಿ, P D P D phone ಮಾಡಿ ಈಗ. ಆಯ್ತು ಆಯ್ತು, ನಿಮ್ಮದು ಇದು ಬೇಡ, ಪಿ ಡಿ ಫೋನ್ ಮಾಡಿ ಈಗ.
ಅಂಥದ್ರಲ್ಲಿ ನಾನು ಅದರಲ್ಲಿ
ಹಾಂ
ಮಾಡಿ, ಈಗ ಎಷ್ಟು ಅಂತ ಮಾಡಿದ್ದೀರಾ,
ಇನ್ನೊಂದಾಗೇನಿಲ್ಲ,
ಆಯ್ತು, ಈಗ ಟೋಟಲ್ ಬೇಡ.
ಹೇಳ್ತಿದಾರ, ಓಕೆ. ಅವ್ನು ಫೋನ್ ಮಾಡಿ, ಆಯ್ತು, ಮಾಡಿ ಮಾಡಿ.
ನಾನು ಅದರಲ್ಲಿ ಇನ್ನೊಂದಾಗೇನಿಲ್ಲ ಸರ್. ಯಾಕೆ ಬೇಕು
ಕೆಲಸ ಇನ್ನೊಬ್ರು ತಗೋಬಹುದಲ್ಲ ಸ್ಲೀಪರ್ಗಳು.
ತಗೊಳಕ್ ತಗೊಳಕ್ಕೆ ಪರ್ಮಿಷನ್ ಇಲ್ವಲ್ಲ,
ಹಾಂ
ಲೌಡ್ ಸ್ಪೀಕರ್ ಹಾಕಿ, ಲೌಡ್ ಸ್ಪೀಕರ್ ಹಾಕ್ಬಿಟ್ಟು ಹೇಳಿ.
ಆಫೀಸ್ ಬಿಟ್ಟು ಕೊಡ್ತಲ್ಲ. ಒಬ್ರು ಇರೋದ್ರ ವಾಟರ್ ಮ್ಯಾನು ಒಂದು ಚಂದ್ರೇಶ್.
ಅವ್ರ ಹೆಸ್ರು ಹೆಸರು ಹೆಸರು ಪಿ ಡಿ ಪಿ ಡಿ ಹೆಸರೇನು? ಲೌಡ್ ಸ್ಪೀಕರ್ ಹಾಕಿ.
ಚಂದ್ರೇಶ್ ಲೋಡ್ಸ್ಬೇಕಾ ಕೊಡು.
ಹಲೋ ಸರ್,
ಹೇಳಿ ಹೇಳಿ ಹೇಳಿ.
ಸರ್ ಲಿಂಗರಾಜು, ಈಗ ಇಲ್ಲಿ ನಮ್ಮ ಮಂಜು ಮಂಜು ನಾವು ಡಿಮ್ಯಾಂಡ್ ಬರೀತಾ ಇದ್ದೋ.
ಹಾ
ಇಲ್ಲಿ ಕೆ ಆರ್ ಎಸ್ ಪಕ್ಷದವ್ರು ಬಂದರು. ಈಗ ನೀ ಇರೋದ್ರಲ್ಲಿ ನೀ ಹೆಂಗಪ್ಪ ಬೇರೆಯವ್ರಿಗೆಲ್ಲ ಬರ್ಸ್ತಾ ಇದೀನಿ ಅಂದ್ರು. ಇಲ್ಲ, ಅವ್ರು ನಮ್ಮ ಪಂಚಾಯತಿನಲ್ಲೇ ಕೆಲಸ ಮಾಡ್ತಾ ಇದಾರೆ, ಅಕ್ಷರ ಅವರು ಅಕ್ಷರ ಕಲ್ತಿರೋದ್ರಿಂದ ಇರ್ತಕ್ಕಂಥ ನಾಲ್ಕು ಅಕ್ಷರ ಬರೋದ್ರಿಂದ ಕುಂತ್ಕೊಂಡು ಹೊರಗಡೆ ಕೊಡ್ದಂಗೆ ಬರ್ಸಪ್ಪ ಅಂತ ಅಂದಿದ್ರಲ್ಲ, ಡಿಮ್ಯಾಂಡ್ ಬರ್ ಬರ್ಸಪ್ಪ ಅಂದಿದ್ರಲ್ಲ, ಬರೀತಾ ಇದ್ದೋ, ನೀನು ಹೆಂಗಪ್ಪ ಬರ್ಸ್ತಾ ಇದೀ ಪಿ ಡಿ ಅವ್ರು ಹೇಳಿದ್ರ ಅಂದ್ರು.
ಹಾ
ಹೌದು, ಪಿ ಡಿ ಅವ್ರಿಗೆ ಮತ್ತೆ ಅಕೌಂಟೆಂಟ್ರಿಗೆ ಹೇಳ್ಬಿಟ್ಟೇನೆ ಬರ್ಸ್ತಾ ಇದೀನಿ ಅಂದ.
ಅಕೌಂಟೆಂಟ್ ಇಲ್ವಲ್ಲೇ?
ಅಕೌಂಟೆಂಟ್ರ್ ಅವರೇ ಸರ್.
ಅವ್ರೇ ಹೇಳ್ತಾರೆ ಈಗ.
ಅದು ನೀವು ಹೆಂಗೆ ಬರ್ಸ್ತಾ ಇದ್ರಿ ಏನು ಅಂತ ಕೇಳ್ತಾ ಇದ್ರೆ ಪಿ ಡಿ ಒ ಪರ್ಮಿಷನ್ ಕೊಟ್ಟಿದ್ದಾರೆ ಅಂದ್ರು. ಹೌದು, ಅವ್ರು ಕೇಳ್ಬಿಟ್ಟೆ ಬರ್ಸ್ತಾ ಇದೀನಿ ಸರ್ ಅಂತ ಹೇಳ್ತಾ ಇದ್ದೀನಿ.
ಕೊಡಿ.
ನೀನ್ ಯಾಕಪ್ಪ ಬರ್ಸ್ಕೋದೆ? ಅವ್ರಿಗೆ ಮಾಡಿ ಕೆಲಸ ಇಲ್ಲ ಅಂದ್ರೆ
ಅದ್ ಕೆಲಸ ಇತ್ತು ಅಂದ್ರೆ ಅಂದ್ರೆ ಬರೀ ಇಲ್ಲ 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 ಮಧ್ಯಾಹ್ನ ಮೇಲೆ ಮಧ್ಯಾಹ್ನ ಮೇಲೆ ಕುಂತ್ಕೊಂಡು ಬರ್ಸಿ
ಮತ್ತೆ ಅವ್ರಿಗೆ ಕೆಲಸ ಮಾಡ ಅವಳೇ. ಅವ್ರ ಕೆಲಸ ಸಾವಿರ ಅವಲ್ಲ, ಅವ್ರ ಕೆಲಸ ಉಟ್ಟು ಬರೀಬೇಕು.
ಇರಿ, ಕೊಡಿ ಇಲ್ಲಿ ಸ್ವಲ್ಪ ಫೋನ್ ಕೊಡಿ.
ಅಂದ್ರಲ್ಲ, ಅದಕ್ಕೆ ಬರ್ಸ್ತಾ ಇದೆ ಸರ್. ಒಂದು ಗ್ರಾಮದ ಮೇಲೆ ತಗೊಳ್ಳಿ.
ಹಲೋ ಸರ್ ನಮಸ್ತೆ, ನಾನು ಪ್ರಮೋದ ಎಸ್ ಅಂತ ಈ ಮಂಡ್ಯ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ.
ಹೇಳಿ ಹೇಳಿ ಹೇಳಿ.
ಇಲ್ಸಕಣ ಅರ್ಧ
ಈ ನಿಮ್ಮ ಪಂಚಾಯತಿಗೆ ಬಂದಿದ್ದು ನೀವು ಇರಲಿಲ್ಲ, ಅದೊಂದು ಸ್ವಲ್ಪ ವಿಚಾರಣೆ ಮಾಡ್ದು. ಅದಾದಮೇಲೆ ಇಲ್ಲಿ ಖಾಸಗಿ ವ್ಯಕ್ತಿ ಕೈಲಿ ಈತನ ಬರ್ಸಿದ್ರ ಡಿಮ್ಯಾಂಡ್ ಬುಕ್, ಅದಕ್ಕೆ ಅವಕಾಶ ಇದೆಯಾ ಸರ್ ತಮ್ಮಲ್ಲಿ?
ಹ್ಮ್ ಇಲ್ಲ ಇಲ್ಲ ಬಿಡಿ, ಅದು ಅದು ಸ್ವೀಪರ್ ಫ್ರೀ ಆಗಿದೆ ಮಾಡಿ ಅಂತ ಹೇಳಿ. ಸೊ ಅವ್ರಿಗೆ ಅವ್ರಿಗೆ ಕೆಲಸ ಅದೇ ಮಾಡಂಗಿಲ್ಲ, ಮಾಡ್ಬಿಟ್ಟಿದ್ದೆ, ಇರ್ಲಿ ಬಿಡಿ.
ಅಲ್ಲಲ್ಲ, ಇರ್ಲಿ ಪರವಾಗಿಲ್ಲ, ಏನು ಸಮಸ್ಯೆ ಇಲ್ಲ. ಆದ್ರೆ ಇದು ಮಾಡೋ ಅವಶ್ಯಕ ಇದಿದೆಯಾ?
ಇಲ್ಲ ಇಲ್ಲ, ಅವಕಾಶ ಇಲ್ಲ.
ಅವಕಾಶ ಇಲ್ಲ ಅಂದಮೇಲೆ ಮತ್ತೆ ನಿಮ್ಮವರು ಬಿಲ್ ಕಲೆಕ್ಟರ್ ವಾದ ಮಾಡ್ತಿದ್ರಲ್ಲ, ಇದು ಹೆಂಗೆ ಸರ್ ಇದೆ? ನೀವೇ ಹೇಳಿದ್ದೀರಿ, ಒಂದು ನಿಮಿಷ, ನೀವೇ ಹೇಳಿದಿರಿ ಬರ್ಸಿ ಅಂತ ಹೇಳಿದಿರಿ ಅನ್ನೋ ಥರದಲ್ಲಿ ಮಾತಾಡ್ತಿದ್ರಲ್ಲ.
ಹೇಳ್ಬಿಟ್ಟು ಬರ್ಸ್ತಾ ಇದ್ದೀನಿ ಅಂದೆ.
ಹೀಗೆ ತಾವು ಒಂದು ನೀವು ಮಾತಾಡ್ತಿರೋಂಥದ್ದು ಲೈವ್ ಅಲ್ಲ, ಲೈವ್ ಆಗ್ತಿದೆ. ಈಗ ಇಷ್ಟೊತ್ತು ನಿಮ್ಮ ಬಿಲ್ ಕಲೆಕ್ಟರ್ ಹೇಳಿರೋಂಥದ್ದು ಲೈವ್ ಇದೆ ನಮ್ಮ ಹತ್ರ.
ಸರಿ.
ನೀವೇ ಅನುಮತಿ ಕೊಟ್ಟಿದ್ದೀರಂತೆ ಬರ್ಸಪ್ಪ ಅಂತ, ಹೆಂಗೆ ಸರ್ ಇದು?
ಬಿಡಮ್ಮ, ಕೈ ಬಿಡಮ್ಮ ಇಲ್ಲಿ.
ನೋಡಿ, ಯಾವುದೇ ಕೆಲಸನ ಕೆಲಸ ಆದ್ಮೇಲೆ ಈ ತರ ಕೆಲಸ ಮಾಡ್ಬೇಕು.
ಹೌದು, ಓಕೆ,
ಸ್ವೀಪರ್ ಆದ್ರು ಅಲ್ವಾ, ಅವ್ರ ಕೆಲಸ ಸಾವಿರ ಇದೆ, ಇವ್ರಿಗೆ ಯಾಕೆ ಬರಕ್ ಬಂತು?
ಹಾಂ, ಅದೇ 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 ಒಟ್ಟಿನಲ್ಲಿ ನೀವು ಅನುಮತಿ ಕೊಟ್ಟಿಲ್ವಾ ಸರ್ ಇದಕ್ಕೆ?
ಹೇಳಿ ಹೇಳಿ ಹೇಳಿ.
ಓಕೆ, ನಿಮ್ಮ ಬಿಲ್ ಕಲೆಕ್ಟರ್ ನಿಮ್ಮ ಮೇಲೆ ಹೇಳಿದ್ದಾರೆ, ನಾವು ಅದನ್ನು ಪ್ರಶ್ನೆ ಮಾಡ್ತೀವಿ ಸರ್.
ಏನ್ ಸರ್ ಮತ್ತೆ ಇವಾಗ?
ಅದನ್ನು ಲೈವ್ ಇದೆ, ಅದನ್ನು ಸಂಬಂಧಪಟ್ಟ ಇ ಒ ಅವ್ರ ಗಮನಕ್ಕೆ ತರುವಂಥ ಕೆಲಸ ಮಾಡ್ತೀವಿ ನಾವು ಖಂಡಿತ.
ಹೋಗ್ಲಿ ಬಿಡಿ ಸರ್, ಆಯಿತು ತಾ ಬನ್ನಿ, ಇವ ಹತ್ರನೇ ಮಾತಾಡಿ ಮಾತಾಡಿ
ಅಲ್ಲ, ಖಂಡಿತ ಮಾಡ್ತೀವಿ ಮಾಡ್ತೀವಿ
ಇವ ನಂಬರ್ ಹೇಳಿ.
ಮಾಡಿ. Nine four eight zero eight seven.
ತಗೊಳ್ಳಿ,
One second one second nine four
ಏನಪ್ಪ ಸಮಾಚಾರ, ಒಳಗೆ ಸೇರ್ಬಿಟ್ಟಿದೆಯಾ?
ಇಲ್ಲ ಸರ್, ನಮ್ಮ ಮಾಮ ಡಿಮ್ಯಾಂಡ್ ಬರೀತಾ ಇದೆ.
nine four
demand ಇವರು ಗೌರ್ಮೆಂಟ್
Eight zero eight seven
eight zero
ಕೆಲ್ಸಕ್ಕೆ ತಗೊಂಡಿದ್ದೀರ ಅವ್ರಿಗೆ?
S sweeper two
ಹಾಂ,
eight seven two
two one two zero
ಕೆಲ್ಸಕ್ಕೆ ತಗೊಂಡಿದ್ದೀರಾ ಅವ್ರಿಗೆ?
one sleeper.
two zero. ಹಾಂ ಹಾಂ ಸ್ವೀಪರ್ ಇಲ್ಲ, ಮಾಮೂಲಿ ವೋಚರ್ ಮುಖಾಂತರ
ಕೆಲ್ಸಕ್ಕೆ ತಗೊಂಡಿದ್ದೀರಾ? ಏನು ಪ್ರೈವೇಟಾ ಪ್ರ ಇದಾ ತಿಂಗಳ ಸಂಬಳನ ಏನು? ಹಾಂ,
ಎಷ್ಟು ಕೊಡ್ತೀರ ಅವ್ರಿಗೆ
ಅವ್ರಿಗೆ ಆರು ಸಾವಿರ ಕೊಡ್ತಾರೆ ಸರ್ ತಿಂಗಳಿಗೆ ಸರ್, ತಿಂಗಳಿಗೆ.
ತಿಂಗಳು? ದಿನನ ತಿಂಗಳು? ಹಾಂ, ಸ್ಲೀಪರ್ ಎಷ್ಟು ಜನ ಇದ್ರು?
ಒಬ್ಬರೇ, ಯಾರಿಲ್ಲ, ಯಾರು ಇಲ್ಲದೆ ಇರೋದ್ರಿಂದ ಜೊತೆಗೆ ಒಬ್ಬರೇ.
ಕಂಪ್ಯೂಟರ್ ಆಪರೇಟರ್ ಎಷ್ಟು ಜನ ಇದ್ದಾರಲ್ಲ? ಒಬ್ಬರೇ. ಅವರೊಬ್ಬರು, ನೀವೊಬ್ಬರು, ಲೆಕ್ಕ ಸಹಾಯಕರೊಬ್ಬರು,
ಮತ್ತೆ ಎಲ್ಲಿ ಸಾಕಾಗುತ್ತೆ ಇಷ್ಟು ಜನ?
ಸೆಕ್ರೆಟ್ರಿ ಇಲ್ಲ.
ಯಾ ಇಲ್ಲ ಸರ್, ನಮ್ಮಲ್ಲಿ ಇನ್ನೂ ಬೇಕು. ಆದ್ರೂ ವಾಟರ್ ಮ್ಯಾನು ಒಂದೊಂದು ಒಬ್ಬೊಬ್ಬರಿಗೆ ಮೂರು ಮೂರು ಗ್ರಾಮ ಕೊಟ್ಟೆ ಮಾಡಿಸ್ತಾರೆ. ಯಾಕಂದರೆ ರಿಟೈರ್ಡ್ ಆಯಿತು ಅವ್ರದ್ದು, ತಗೊಳ್ಳೋಕ್ಕೆ ಪರ್ಮಿಷನ್ ಇಲ್ಲ.
ಹ್ಞೂ ಹ್ಞೂ ಸರಿ, ನಾವು ಸಿ ಹತ್ರ ಮಾತಾಡ್ತೀವಿ.
ಹಂಗಾಗಿ ಅವ್ರಿಗೇನೆ ಸರ್ಕಾರನೇ ಸಂಬಳ ಕೊಟ್ಟು ಇದು ಮಾಡಿದ್ವಿ. ಪರ್ಮಿಷನ್ ಕೊಟ್ಟಿಲ್ಲ. ನಾನು ಬಿಲ್ ಕಲೆಕ್ಟ್ರಾಗಿ ಹನ್ನೊಂದು ವರ್ಷ ಆಯಿತು, ಅಟೆಂಡ್ರ್ ಇಲ್ಲ.
ಹ್ಞೂ
ಅಟೆಂಡ್ ಬೇಕು ತಾನೆ?
ನಾನು ಅಟೆಂಡ್ ಬೇಕು, ಪರ್ಮಿಷನ್ ಕೊಟ್ಟಿಲ್ಲ ಅದಕ್ಕೋಸ್ಕರ
ಯಾಕೆ ಪರ್ಮಿಷನ್ ಕೊಡಲ್ಲ?
ಸರಿ, ನಾವು ಸಿ ಹತ್ರ ಮಾತಾಡ್ತೀವಿ ಬಿಡಿ. ಆಯ್ತು, ಬೇರೆ ಏನೋ ಮಾತಾಡೋದಿದೆಯಾ?
ಹಂಗಾಗಿ ಇದು ಮಾಡ್ತಾ ಇದ್ದೀವಿ ಸರ್, ಬೇರೆ ಏನೇನಿಲ್ಲ ಅಷ್ಟೇ. ಹೋಗ್ಲಿ ಬಿಡಿ ಸರ್, ಆಯ್ತು.
ಅಲ್ಲ,
ಈಗೇನು ಬರ್ಸೋದೇನು ಬೇಡ ಬಿಡಿ ಸರ್, ಆಯ್ತು ಬರ್ತೀನಿ.
ಸಿಗಲ್ಲಮ್ಮ ಪುಟ ಇದು ಬರಿಬೇಡ ನೀನು.
ಪುಟ ಪುಟ ಇದು ಬರೀಬೇಡ
ಬಿಡಿ,
ಬೇಡ
ಯಾವತ್ತು,
ನಡೀರಿ
ಬರಿ ಬೇಡ
ಇಲ್ಲ, ಅಷ್ಟು
ಯಾವತ್ತು ಬರೀಬೇಡ.
ಸರ್, ಬರ್ಸ್ಬೇಡಿ.
ಮಾಡಿ, ಯಾಕೆಂದರೆ
ನಿಮ್ಗೆ ಸಮಸ್ಯೆ
ಬೇಡ ಬೇಡ
ಸರ್ಕಾರಿ ಅವ್ರಿಗೆ ಭಾಳ ಇದಾಗುತ್ತೆ.
ಆಗುತ್ತೆ ಆಮೇಲೆ ನಿನ್ ಮೇಲೆ ಬರುತ್ತಲ್ಲ ಅಕ್ಕ, ಏನಾರ ಯಾರ ಕಳ್ತನ
ಬೇಡ ಬೇಡ.
ಯಾಕಂದ್ರೆ ಅವ್ರು ಅವ್ರು ತಪ್ಪಿಸ್ಕೋತಾರೆ, ನಿಮ್ಮ ಮೇಲೆ ಹಾಕ್ಬಿಡ್ತಾರಮ್ಮ.
ಮಾಡ್ಕೋದ್ರೆ ನಿನ್ ಮೇಲೆ.